Audio Jungle.
ನೀವು ನೋಡ್ತಿದ್ದೀರಾ T V forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಡಿಸೆಂಬರ್ ಹದಿಮೂರರ ಶುಕ್ರವಾರದಂದು ಸಕಲೇಶಪುರ ಪಟ್ಟಣದ ಶ್ರೀ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ನಾಲ್ಕನೇ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಲಾಗುತ್ತಿದ್ದು, ಸಕಲೇಶಪುರದ ಎಲ್ಲ ಕನ್ನಡದ ಮನಸ್ಸುಗಳು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ ಮನವಿ ಮಾಡಿದರು.
ಶುಕ್ರವಾರ ಪತ್ರಿಕಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ನಡೆಸಲು ತೀರ್ಮಾನಿಸಲಾಗಿದ್ದು, ಈ ಸಮ್ಮೇಳನದಲ್ಲಿ ಸಮ್ಮೇಳನ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿ, ಬರಹಗಾರ, ರಂಗಕರ್ಮಿ, ರಂಗ ನಿರ್ದೇಶಕ, ಸಾಮಾಜಿಕ ಮತ್ತು ಪರಿಸರ ಹೋರಾಟಗಾರರಾದ ಪ್ರಸಾದ್ ರಕ್ಷಿತಿ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಆ ದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ್ ಬಿಳಿಮಳೆ ಅವರು ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಎಂದರು.
ವಿನಯದಿಂದ ಕೇಳ್ಕೊಳ್ತಾ ಇದ್ದೀನಿ. ಪತ್ರಕರ್ತರ ಮಿತ್ರರೇ, ನಿಮಗೆಲ್ಲರಿಗೂ ಧನ್ಯವಾದಗಳು. ಇದು ನಮ್ಮ ಊರಿನ ಕಾರ್ಯಕ್ರಮ, ನಮ್ಮ ಮನೆ ಮನೆಯ ಶುಭ ಕಾರ್ಯಕ್ರಮ. ನೀವೆಲ್ಲರೂ ಭಾಗವಹಿಸಬೇಕು. ನಮ್ಮನ್ನು ಕರೆದಿಲ್ಲ ಅಂತ ಯಾರೂ ತಪ್ಪು ತಿಳ್ಕೊಳ್ಬೇಡಿ. ಮತ್ತು ಸಮಾಜದಲ್ಲಿ ಎಲ್ಲರೂ ಸಾಹಿತ್ಯ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಎಲ್ಲರನ್ನು ಗುರುತಿಸಿ ಅವ್ರಿಗೆ ಅವಕಾಶ ಕೊಡ್ತಾ ಇದ್ದೀವಿ ಈ ಸಮ ಸಮ್ಮೇಳನದಲ್ಲಿ. ತಾವೆಲ್ಲ ತಮ್ಮ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕಸಬಾ ತಾಲೂಕು ಕಾರ್ಯದರ್ಶಿ ಯೋಗೇಶ್ ಮಾತನಾಡಿ, ಅಂದು ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆಯು ಶ್ರೀ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ವಿವಿಧ ಕಲಾ ತಂಡಗಳೊಂದಿಗೆ ಪೂರ್ಣ ಕುಂಭ ಕಳಶದೊಂದಿಗೆ ಮೆರವಣಿಗೆಯನ್ನು ನಡೆಸಲಾಗುವುದು. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಸಮ್ಮೇಳನದಲ್ಲಿ ವಿಚಾರಗೋಷ್ಠಿ ಹಾಗೂ ಕವಿಗೋಷ್ಠಿ ನಡೆಯಲಿದ್ದು, ಸಂಜೆ ಸಮಾರೋಪ ಸಮಾರಂಭಕ್ಕೆ ಚಲನಚಿತ್ರ ನಟ ನಿರ್ದೇಶಕ ಮಂಡ್ಯ ರಮೇಶ್ ಅವರು ಆಗಮಿಸಲಿದ್ದಾರೆ. ನಂತರ ಸಂಜೆ ಪಟ್ಟಣದ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ನಾಡು ನುಡಿಗೆ ಸಂಬಂಧಿಸಿದಂಥ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು.
ನುಡಿಗೆ ಬಿಂಬಿಸುವಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಇದು ಒಂದು ದಿನದ ಕಾರ್ಯಕ್ರಮವಾಗಿರೋದ್ರಿಂದ ನಾವು ಆ ಸಮಯದ ಒಂದು ಸಮತೋಲನ ಕಾಪಾಡ್ಕೊಂಡು ಆದಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯ ಯಾವುದೇ ಸಮಯದ ಗೊಂದಲ ಆಗಬಾರ್ದು ಅಂತೇಳಿ ಕೆಲವು ಹಲವು ಸುತ್ತಿನ ಸಭೆಗಳು ಮಾಡಿ ಎಲ್ಲ ಸಂಘ ಸಂಸ್ಥೆಗಳ ವಿಶ್ವಾಸ ತಗೊಂಡು ನಾವು ಪೂರ್ವಭಾವಿ ಸಭೆಗಳನ್ನ ಮಾಡ್ತಾಯಿದ್ದೀವಿ. ಈಗ ಹದಿಮೂರನೇ ತಾರೀಕಿಗೆ ಸಮ್ಮೇಳನ ಇರೋದ್ರಿಂದ ಎಲ್ಲ ಕನ್ನಡ ಸಾಹಿತ್ಯ ಸಹ ನಮ್ಮ ತಾಲೂಕಿನ ಜನತೆ ಹಾಗೂ ಕನ್ನಡ ಪರ ಬ ಎಲ್ಲ ಕ ಚಿಂತನೆ ಇರೋರು ಎಲ್ಲರೂ ಸಹ ಈ ಸಮ್ಮೇಳನಕ್ಕೆ ಭಾಗವಹಿಸಿ ಈ ಸಮ್ಮೇಳನ ಯಶಸ್ವಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ.
ಕಸಬಾ ಹಿರಿಯ ಸಲಹೆಗಾರರಾದ ಆರ್ ಅಣ್ಣಪ್ಪ ಸ್ವಾಮಿ ಮಾತನಾಡಿ, ಕೊರೋನಾ ನಂತರ ಕಳೆದ ಐದು ವರ್ಷಗಳ ನಂತರ ತಾಲೂಕಿನಲ್ಲಿ ಸಮ್ಮೇಳನವನ್ನು ನಡೆಸಲಾಗುತ್ತಿದೆ. ಈ ಸಮ್ಮೇಳನದಲ್ಲಿ ಸಮ್ಮೇಳನ ಅಧ್ಯಕ್ಷರನ್ನು ಗುರುತಿಸುವಲ್ಲಿ ಇಲ್ಲಿನ ಪರಿಷತ್ತು ಉತ್ತಮವಾದ ಆಯ್ಕೆಯನ್ನು ಸಾಹಿತ್ಯದ ನೆಲೆಗಟ್ಟಿನಲ್ಲಿ, ಜನಪದ ನೆಲೆಗಟ್ಟಿನಲ್ಲಿ ಮಾಡಲಾಗಿದೆ. ಪ್ರಸಾದ್ ರಕ್ಷಿತಿ ಅವರು ಕೇವಲ ಒಬ್ಬ ಸಾಹಿತಿ, ರಂಗಕರ್ಮಿ, ಬರಹಗಾರ, ಚಿಂತಕರಷ್ಟೇ ಅಲ್ಲದೆ ರೈತ ಚಳವಳಿ, ಜನಪರ ಚಳವಳಿ, ಸಮಾಜದ ಜಾಗೃತಿಗಾಗಿ ಅವರು ಮಾಡಿರುವಂತಹ ಬೀದಿ ನಾಟಕಗಳು ತುಂಬಾ ಮಹತ್ವವಾಗಿದೆ. ಇವೆಲ್ಲವನ್ನು ಪರಿಗಣಿಸಿ ಅವರನ್ನು ಆಯ್ಕೆ ಮಾಡಿರುವುದು ತಾಯಿ ಭುವನೇಶ್ವರಿ ಅವರಿಗೆ ಸಲ್ಲಿಸುತ್ತಿರುವ ದೊಡ್ಡ ನಮನವಾಗಿದೆ ಎಂದರು.
ನಮಗೆಲ್ಲ ತಿಳಿದಂತೆ ನಮ್ಮ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಸಕಲೇಶಪುರ ದೇವಸ್ಥಾನದಿಂದ ಅದ್ಭುತವಾಗಿ ನಡೀತಲಿದೆ. ನಭೂತೋ ನಭವಿಷ್ಯತಿ ಅಂತ ಮಾಡಬೇಕು ಅಂತ ನಮ್ಮ ಇಚ್ಛೆ ಇರೋದು. ಅದಕ್ಕೆ ಸಹೃದಯಿಗಳಾದಂಥ ಸಕಲೇಶಪುರದ ಬಂಧುಗಳು ತಮ್ಮ ಮೂರನ್ನು ಅಂದರೆ ತನು ಮನ ಧನ ಮತ್ತು ಆ ದಿನ ಡಿಸೆಂಬರ್ ಹದಿಮೂರು ಗುರುವೇಗೌಡ ಕಲ್ಯಾಣ ಮಂಟಪಕ್ಕೆ ಆಗಮಿಸಿ ಬೆಳಗಿನಿಂದ ಸಂಜೆವರೆಗೂ ಇದ್ದು ದಯಮಾಡಿ ಮಧ್ಯ ಹೋಗದಲ್ಲೇ ನಮ್ಮ ಸಮಾರಂಭದಲ್ಲಿ ಅದ್ಭುತವಾದ ಭೋಜನಕೂಟವನ್ನು ನಾವು ಆಹ್ವಾನಿಸಿದ್ದೇವೆ. ಕಾರಣ, ನೀವು ಮನೆಗೆ ಹೋದರೆ ಮತ್ತೆ ತಿರುಗಿ ಬರ್ತೀರೋ ಇಲ್ವೋ ಅಂತ ಅಂಥ ಸಾಹಿತ್ಯವನ್ನು ಕೊಡ್ತಕ್ಕಂಥದ್ದು ಭಾಳ ಅಪರೂಪವಾದಂಥ ಒಂದು ಕ್ಷಣ. ಇದಕ್ಕಾಗಿ ನಿಮ್ಮನ್ನೆಲ್ಲ ನಿರೀಕ್ಷಿಸ್ತಾ ಇದ್ದೇವೆ. ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್.
ಪರಿಷತ್ತಿನ ನಿರ್ದೇಶಕರಾದ ನಿರ್ವಣಯ್ಯ ಮಾತನಾಡಿ, ಈ ಸಮ್ಮೇಳನ ಅಚ್ಚುಕಟ್ಟಾಗಿ ಜರುಗಲಿದ್ದು, ಈ ಕಾರ್ಯಕ್ರಮ ನಮ್ಮ ಊರಿನ ಕಾರ್ಯಕ್ರಮವೆಂದು ಭಾವಿಸಿ ಪ್ರತಿ ಇಲಾಖೆಯ ಸಿಬ್ಬಂದಿಗಳು, ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ತಾಲೂಕು ಮಟ್ಟದ ಅಧಿಕಾರಿ ವರ್ಗ, ಸಾಹಿತಿಗಳು, ಬರಹಗಾರರು, ತಾಲೂಕಿನ ಎಲ್ಲ ಹಂತದ ಜನಪ್ರತಿನಿಧಿಗಳು, ಎಲ್ಲ ಪಕ್ಷಗಳ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ತಾಲೂಕಿನ ಎಲ್ಲ ಜನತೆಗೆ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡಬೇಕೆಂದು ಮನವಿ ಮಾಡಿದರು.
ಜನತೆ, ಸಾರ್ವಜನಿಕರು ಹಾಗೂ ಅಧಿಕಾರಿ ಮಿತ್ರರು, ಶಾಲಾ ಶಿಕ್ಷಕ ಬಂಧುಗಳು, ವಿದ್ಯಾರ್ಥಿಗಳು ಎಲ್ಲ ಕೂಡ ಇದರಲ್ಲಿ ಭಾಗವಹಿಸಬೇಕು. ವಿವಿಧ ಕಲಾ ತಂಡಗಳೊಂದಿಗೆ ತಮ್ಮ ಮೆರವಣಿಗೆಯನ್ನು ಕೂಡ ಇರೋದ್ರಿಂದ ಆ ಮೆರವಣಿಗೆಗೆ ರಂಗು ತರಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಕೂಡ ನಾನು ಎಲ್ಲರನ್ನು ಸ್ವಾಗತಿಸ್ತಿದ್ದೇನೆ. ಮತ್ತು ಈ ಸಕಲೇಶಪುರದ ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಸಕಲ ತನು ಮನ ಧನಗಳೊಂದಿಗೆ ಸಹಕರಿಸಿ ಸಹಕರಿಸೋದರಿಂದ ಸಕಲೇಶಪುರದ ಘನತೆಯನ್ನು ಹೆಚ್ಚಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರನ್ನೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಿದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಕಸಬಾ ಕೋಶಾಧ್ಯಕ್ಷರಾದ ಸತೀಶ್ ನಲ್ಲುಲ್ಲಿ, ಹರೀಶ್ ಇದ್ದರು. M B Umesh, T V forty six Malenadu news, Sakleshpur.